ವಿದ್ಯಾರ್ಥಿಗಳು ಉನ್ನತ ವಿದ್ಯಾಭ್ಯಾಸ ನಡೆಸಿ ಭಾರತಕ್ಕೆ ಹೆಸರು ತರಬೇಕು ಎಂದು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ರಿಜಿಸ್ಟರ್ Santosh Kamagouda ಹೇಳಿದರು. ಬುಧವಾರ ನಗರದ ಕುಮಾರ ಗಂಧರ್ವ ರಂಗಮಂದಿರದಲ್ಲಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ PG Gymkhana ವಿದ್ಯಾರ್ಥಿ ಒಕ್ಕೂಟದ ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿದರು. ವಿದ್ಯಾರ್ಥಿಗಳು ಅಭ್ಯಾಸ ನಡೆಸಿ ಒಂದೇ ರೀತಿಯ ಗುರಿ ಇಟ್ಟುಕೊಂಡು ಬದುಕು ಕಟ್ಟಿಕೊಳ್ಳಲು ಸಾಧ್ಯವಿಲ್ಲ. ಬೇರೆ ಬೇರೆ ಕ್ಷೇತ್ರದಲ್ಲಿಯೂ ಸಾಕಷ್ಟು ಅವಕಾಶಗಳಿವೆ, ಅಲ್ಲಿಯೂ ನೀವು ಹೆಸರು ಮಾಡಬಹುದು ಎಂದರು.
ಬರ್ತೀರಿ. ನಾನಂತೂ ಗಾಂವ್ ಚೋಡಾದಾಗಿದ್ದೀನಿ. ನಮ್ಮ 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 ಬಹಳಷ್ಟು ಜನ ಮಿತ್ರರು ಕೂಡ ಗಾಂವ್ ಚೋಡಾದಾಗಿದ್ದೀವಿ. ಸ್ವಲ್ಪ ಓದ್ಕೊಂಡಿದೀವಿ, ಬಂದು ನಾವೇನು ದೇಶ ಬಿಟ್ಟು ಹೋಗಿಲ್ಲ. ಆದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಕರೆ ಕೊಡ್ತಾ ಇದ್ದೀನಿ, ನೀವೇನು ಬರೇ ಸ್ವಲ್ಪ ಓದ್ಕೊಂಡು ಕೆಲಸ ಬಿಟ್ಟು ಮನ್ಯಾಗ ಕುಂಡವ್ರದಿರೋ, ಇನ್ನು ಸ್ವಲ್ಪ ಜಾಸ್ತಿ ಓದಿ ಊರು ಬಿಟ್ಟು ಬೇರೆ ಊರಿಗೆ ಬಂದು ನಿಮ್ಮ ತಾಲೂಕಿಗೆ ನಿಮ್ಮ ಜಿಲ್ಲೆಗೆ ಕೆಲಸ ಮಾಡುವಂತವ್ರದಿರೋ, ಅಥವಾ ಇನ್ನೂ ಬಹಳಷ್ಟು ಓದಿ ಬೇರೆ ದೇಶಕ್ಕೆ ಹೋಗಿ ಅಧ್ಯಯನ ಮಾಡಿ ವಾಪಸ್ ಬಂದು ನಮ್ಮ ದೇಶಕ್ಕೆ ಏನಾದ್ರೂ ಕೆಲಸ ಮಾಡುವಂತವ್ರಿದಿರೋ ಅನ್ನುವ ಒಂದು ಕು- ಆ, ಒಂದು ಪ್ರಶ್ನೆಯನ್ನ ನಿಮ್ಮ ಮುಂದೆ ಹಾಕ್ಲಿಕ್ಕೆ ಇವತ್ತು ನಾನು ನಿಮ್ಮ ಮುಂದೆ ನಿಂತಿದ್ದೀನಿ. ಇದ್ರ ಬಗ್ಗೆ. ಯಾಕಂದ್ರೆ ನಮ್ಗೆ ಜಿಮ್ಖಾನ ಅಂದ್ರೆ ನಮ್ಗೆ ಗೊತ್ತಿದೆ, ಇವತ್ತೇನಂದ್ರೆ ಫುಲ್ ಎಂಜಾಯ್ಮೆಂಟ್, ಬರೀ ಖುಷಿಯಾಗಿರೋದು, ಬಹಳ ಮಸ್ತಾಗಿ ಅದೇ ಬ- ಒಳ್ಳೆ ಡ್ರೆಸ್ ಹಾಕೊಂಡ್ ಬಂದಿದೀವಿ, ಬಹಳಷ್ಟು ಕಲ್ಚರಲ್ ಇವೆಂಟ್ ಇದಾವ, ಮತ್ತೆ ಸ್ಪೋರ್ಟ್ಸ್ ಇವೆಂಟ್ ಇದಾವ. ಆ, ಇದಷ್ಟೇ ಅಲ್ಲ, ಇದರ ಜೊತೆಗೆ ಒಂದಷ್ಟು ಚಿಂತನೆಯನ್ನು ನಾವು ಮಾಡ್ಬೇಕಾಗ್ತದೆ. ಹಾಗಂತ ಹೇಳಿ ನಾನು ನಿಮ್ಮೆಲ್ಲರಿಗೂ, ಏ ಎಲ್ಲರೂ ಗೌರ್ಮೆಂಟ್ ಆಫೀಸರ್ ಆಗ್ರಿ, ನೀವೆಲ್ಲರೂ ಆ, ಏನೋ ಒಂದು ಒಂದು ಒಂದೇ ವೇದಿಕೆಯಲ್ಲಿ ಹೋಗ್ರಿ, ನೀವೆಲ್ಲರೂ ಅಧ್ಯಾಪಕರಾಗ್ರಿ, ಮತ್ತೊಂದಾಗ್ರಿ ಮತ್ತೊಂದಾಗ್ರಿ, ಒಂದೇ ಒಂದು ಗುರಿಯನ್ನು ಇಟ್ಕೊಡ್ರಿ ಅಂತ ನಾನು ನಿಮ್ಗೆ ಯಾರಿಗೂ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂತಂದ್ರೆ ಇದು ವೈವಿಧ್ಯಮಯವಾದ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಇರ್ತಕ್ಕಂತಹ ಒಂದು ಆವಾಸ ಸ್ಥಾನವೇ ಯಾವ್ದಪ್ಪ ಅಂತಂದ್ರೆ ಅದು ವಿಶ್ವವಿದ್ಯಾಲಯ. ಆ ವಿಶ್ವವಿದ್ಯಾಲಯದ ಜಾಗದಲ್ಲಿ ನಾವು ನಿಂತಿದ್ದೀವಿ ಅಂದ್ರೆ ಇವತ್ತು ನನಗೆ ನಿಜವಾಗಿ ಸರ್ ನಮಗೆ ಬಹಳ ಖುಷಿ ಆಯ್ತು. ಈ ಜಿಮ್ಖಾನದ ಏನು ನಿರ್ದೇಶಕರು, ಸಂಯೋಜಕರು ಸಂಯೋಜಕರು ಕ್ರೀಡೆ ಸಂಯೋಜಕರು, ಸಾಂಸ್ಕೃತಿಕ ಬಹಳ ಚೆನ್ನಾಗಿ ಕಾರ್ಯಕ್ರಮವನ್ನ ನಿಮ್ಮೆಲ್ಲರ ಜೊತೆ ಸೇರಿ ಮಾಡಿದ್ದಾರೆ. ಹಾಗಾಗಿ ನಿಮ್ಮೆಲ್ಲರಿಗೂ ನಾನು ಅಭಿನಂದನೆಯ ಚಪ್ಪಾಳೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಸಿಎಂ ತ್ಯಾಗರಾಜ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Krishna, K N N news, Belagavi.